ಸೇರಿ ನಮ್ಮ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಬ್ಲಾಕ್ ಆಗಿದೆ ಬ್ಲಾಕ್ ಮಾಡಿದ್ದಾರೆ ಸೊ ನಾನು ಸುಧಾರಿಸ್ಬೋದು ಅಂದರೆ ಬರ್ಬೋದು ಏನೋ ಟೆಕ್ನಿಕಲ್ ಇದಾಗಿರ್ಬೋದು ಅಂತ ತಿಳ್ಕೊಂಡು ನಾನು ಸುಮ್ಮನಿದ್ದೆ ಆದರೆ ಇನ್ನೂವರೆಗೆ ನಮ್ಮ ಕರ್ನಾಟಕದ ಸುಮಾರೊಂದು ಇಪ್ಪತ್ತು ಜನ ಪ್ರಮುಖರದ್ದು ನಮ್ಮ ರಾಜ್ಯ ಅಧ್ಯಕ್ಷರದ್ದು ರಾಷ್ಟ್ರೀಯ ನಾನಾ ಅಧ್ಯಕ್ಷ ನಂದು ಹೀಗೆ ಪ್ರಮುಖರದ್ದೇ ಒಂದು ಇಪ್ಪತ್ತು ಜನರದ್ದು ಬ್ಲಾಕ್ ಆಗಿದೆ ಇದಕ್ಕೆ ನಮಗೆ ಸುದ್ದಿ ಬಂದ ಪ್ರಕಾರ ಇದು ಲವ್ ಜಿಹಾದ ಪ್ರಕರಣವನ್ನು ನಾವು ಭಾಳ ಸೀರಿಯಸ್ ಆಗಿ ತೊಗೊಂಡು ಹೆಲ್ಪ್ಲೈನ್ ಮಾಡಿ ತ್ರಿಶೂಲ್ ದೀಕ್ಷೆ ಮಾಡಿ ಇಡೀ ರಾಜ್ಯಾದ್ಯಂತ ಏನು ಪ್ರಚಾರ ಸಿಕ್ತು ಸೊ ಇದರ ವಿರುದ್ಧ ಈ ಮುಸ್ಲಿಮರು ಅದನ್ನು ಕೆರಳಿ ಸೊ ಇದನ್ನು ಬ್ಲಾಕ್ ಮಾಡಿದ್ದಾರೆ ಅಂತನ್ನುವಂಥದ್ದು ಸುದ್ದಿ ಇದೆ ವಿಶೇಷವಾಗಿ ಭಟ್ಕಾಳ್ ಮಂಗಳೂರು ಮತ್ತು ಬೇರೆ ಔಟ್ ಆಫ್ ಕಂಟ್ರಿದ್ದು ಕೂಡ ಇದರ ಪಾತ್ರ ಇದೆ ಅಂತನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ ಇನ್ನೂ ಎಕ್ಸಾಕ್ಟ್ಲಿ ಏನು ಅಂತ ಗೊತ್ತಾಗಿಲ್ಲ ಸೊ ಅದರ ಸಂಬಂಧಪಟ್ಟಾಗೆ ಪೊಲೀಸ್ ಕಮಿಷನರಿಗೆ ಒಂದು ಕಂಪ್ಲೇಂಟ್ ಅನ್ಸರ್ಸ್ ಕೊಟ್ಟಿದ್ದೀವಿ ಸೊ ಇದನ್ನು ಕೂಡಲೇ ಎನ್ಕ್ವೈರಿ ಮಾಡಿ ನಮಗೆ ಫ್ರೀ ಮಾಡಿ ಕೊಡಬೇಕು ಅಂತನ್ನುವಂಥದ್ದು ನಾವು ವಿನಂತಿಯನ್ನು ಮಾಡಿದ್ವಿ ಸೊ ಇದು ಒಂದು ಎರಡನೇದು ಇತ್ತೀಚೆಗೆ ಯೋಧರ ಹತ್ಯೆ ಆಗ್ತಾ ಇರುವಂಥದ್ದು ನೋಡಿದರೆ ಮತ್ತೆ ವಾಪಸ್ ಹಿಂದಿನ ಏನು ಆಗ್ತಾ ಇತ್ತು ಅದೇ ಮಾದರಿಯಲ್ಲಿ ಆಗ್ತಾಯಿದೆ ಅಂತನ್ನುವಂಥ ಭಯ ಇದೆ ಸೊ ಕೇಂದ್ರ ಸರ್ಕಾರ ನೋಡಿ ಒಂದೇ ತಿಂಗಳಲ್ಲಿ ಐವತ್ತು ಜನ ಯೋಧರ ಮತ್ತು ಮೇಜರ್ ಜನರದ್ದು ಹತ್ಯೆ ಆಗಿದೆ ಇದು ಆತಂಕದ ವಿಷಯ ಬಹಳ ಸರಳವಾಗಿ ತೋಳುವಂಥದ್ದಲ್ಲ ಸೊ ಇದರ ಸಂಬಂಧಪಟ್ಟಾಗೆ ನಾವು ನಮ್ಮ ರಾಜ್ಯದ ಪ್ರಮುಖರೆಲ್ಲ ಸೇರಿ ನಾವು ಕೇಂದ್ರ ಸರ್ಕಾರಕ್ಕೆ ಗಂಭೀರವಾಗಿ ತೊಗೊಂಡು ಇದನ್ನು ನಿಲ್ಲಿಸಬೇಕು ಇಡೀ ಜಮ್ಮು ಮತ್ತು ಕಾಶ್ಮೀರದ ಅಲ್ಲಿ ಕಿಡಿಗೇಡಿಗಳನ್ನು ಒದ್ದು ಓಡಿಸ್ಬೇಕು ಅನ್ನುವಂತದ್ದು ಹೇಳ್ತೀನಿ ಒಬ್ಬೊಬ್ಬ ಯೋಧನ ತಯಾರು ಮಾಡಬೇಕಂದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಸ್ವಾಭಿಮಾನದ ನಿರ್ಮಾಣ ಆಗುತ್ತೆ ಅದನ್ನ ಅದನ್ನು ಆಗಬಾರ್ದು ಅನ್ನುವಂಥದ್ದು ನಾನು ಆಗ್ರಹ ಮಾಡ್ತೀನಿ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಇದೆ ಅದರಲ್ಲಿ ಕ್ರಿಶ್ಚಿಯನ್ರಿಗೆ ಮುಸ್ಲಿಮರಿಗೆ ಪ್ರೋತ್ಸಾಹ ಕೊಡುವಂಥ ನಿರಂತರವಾಗಿ ನಡೀತಾ ಇದೆ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಕಾನ್ವೆಂಟ್ಗಳಲ್ಲಿ ಇದು ಬಹಳ ವರ್ಷದಿಂದ ನಡೀತಾ ಇದೆ ಹೂವಿರ್ಬೋದು ಬಿಂದೆ ಇರ್ಬೋದು ಬಳೆ ಇರ್ಬೋದು ಇದನ್ನು ತೆಗೆದು ಇದು ಮಾಡಬೇಕು ಅನ್ನುವಂಥದ್ದು ನಡೀತಾ ಇದೆ ಇನ್ನು ಶಾಲೆಗಳಲ್ಲಿ ಕೈ ಮುಗಿದು ಒಳಗೆ ಬಾ ಅಂತನ್ನುವಂಥದ್ದನ್ನು ಪ್ರಶ್ನೆ ಮಾಡಿ ಒಳಗೆ ಬಾ ಅಂತನ್ನುವಂಥದ್ದು ಮೂರ್ಖತನದ ಒಂದು ಇದನ್ನು ಪ್ರಾರಂಭ ಮಾಡಿದೆ ನನಗನ್ನಿಸತ್ತೆ ಇವರಿಗೆ ಸಲಹೆಗಾರ ಯಾರಿದ್ದಾರೆ ಅವರೆಲ್ಲರೂ ನಾಸ್ತಿಕವಾದಿ ವಾದಿಗಳಿದ್ದಾರೆ ಹಿಂದೂ ವಿರೋಧಿಗಳಿದ್ದಾರೆ ರಾಷ್ಟ್ರ ವಿರೋಧಿಗಳಿದ್ದಾರೆ ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇರೋದರಿಂದ ಇದೆಲ್ಲ ನಡೀತಾ ಇದೆ ಆದರೆ ಭಾಳ ದಿನ ನಡೆಯೋಲ್ಲ ಹಿಂದೂ ಸಮಾಜ ಜಾಗೃತಿ ಆಗಿದೆ ಇದರ ವಿರುದ್ಧ ಹೋರಾಟವನ್ನು ಕೂಡ ನಾವು ಪ್ರಾಣಿ ನಾಲಿಗೆ ಪರವೇ ಇಲ್ಲ ಏನು ಕಥೆಯ